Nm ನ್ಯೂಸ್ಗೆ ನಮಸ್ಕಾರ ರೀ. ಅಂತೂ ಬಿಗ್ ಬಾಸ್ ಒಳಗೆ ಮಲ್ಲಮ್ಮ ಮಾತ್ರ ಬೆಂಕಿ ಬೆಂಕಿ ಆಗಿಬಿಟ್ಟಲ್ರೊಮ್ಮೆ. ಚಪಾತಿ ಸಂಬಂಧ ಜಗಳ ಹತ್ತೈತಿ ಹೇಳ್ತಾನು ಅಣ್ಣ ಉತ್ತ ಜಗಳ ರೀ. ಅವನು ನೋಡಿ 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 ನಕ್ಕನು. ನೀವು ಕೂಡ ನಗಬೋದು, ಇಲ್ಲ ಅನ್ನೋದಿಲ್ಲ. ಅಟ್ಟು ಕೆಟ್ಟ ಮಲ್ಲಮ್ಮಗನು ಸಿಟ್ಟು ಬರ್ತೈತೆ ಅಂದ್ರೆ, ನಾ ಏನು ಹೆಣ್ಮಗಳಲ್ಲ, ನನಗೆ ಗೊತ್ತಿಲ್ಲ ಚಪಾತಿ ಮಾಡೋದು ಅಂತೇಳಿ ಅವರಿಗೆ ಒಳ್ಳೆ ಇದನ್ನು ಅವಾಜ್ ಹಾಕಿದಳು. ಹಂಗಿರ್ಬೇಕನ್ನ ಅವನ ಒಟ್ಟ. ನೀವೇನಂತಾರೆ ಇದಕ್ಕೆ? ಅವನವನ ಹೆಡ್ಲಿ ಮಲ್ಲಮ್ಮನು ಒಟ್ಟು ಒಂದು ಈ ಥರ ಏನೋ ಅಂತಾರಲ್ಲ, ಒಂದು ಎರಡು ಆ್ಯಕ್ಟಿಂಗ್ ಒಗದು ಫುಲ್ ಇದು ಆಗಿದಾರು. ಅಂಥ ಡೈಲಾಗನ ಬರಲ್ಲ ಅಂತ ನೋಡಿ ಭಯಂಕರ ಒಂದೊಂದು ಡೈಲಾಗ್ ಕೇಳೋಕ್ಕೂ ಭಾಳ ಇದು ಅನಿಸ್ತೈತೆ. ಅಂಥದ್ರಾಗ ಒಂದಷ್ಟು ಮಂದಿ ಎಡಿಟ್ ಮಾಡ್ತಾರಲ್ಲ, ಅವ್ನು ಎಡಿಟ್ ಮಾಡಿ ಹಾಕಿದಂತ ನೋಡಿದಾಗ ಅವನು ಏನೋ ಹಣ ಒತ್ತಿದಂತ ಅನಿಸ್ಬಿಡ್ತೈತಿ. ನೀವು ಕೂಡ ಹಿಂಗೆ ಅನ್ಕೊಂಡಿರ್ತೀರಿ ಮಲ್ಲಮ್ಮ ಏನು ಹೋಗ್ಯದ ಅಂತೇಳಿ. ಅಂಥದ್ರಾಗ ಮಲ್ಲಮ್ಮ ಅವ್ರು ಸುತ್ತ ನಮ್ಮ ಗಿಲ್ಲಿ ಅವ್ರು ನನ್ನ ನಾವು ನಾಮಿನೇಷನ್ದಾಗ ಹಾಕ್ತಾರು. ಮಲ್ಲಮ್ಮ ನೀ ನನ್ನ ಹಾಕಿದೆ ಅಂದ್ರೆ ನಾವು ಹೊರಗನ ಹೋಗ್ಬೇಕಾಕೈತೆ ಅಂತ ತಿಳಿಸಿ ತಿಳಿಸಿ ಹೇಳ್ತಾಳು. ಒಟ್ಟಾರು ಮಲ್ಲಮ್ಮ ಕೇಳುವಳು. ನೋಡೋಣ, ಕಿಚ್ಚ ಸುದೀಪ್ ಅವ್ರಿಗೆ ಇದು ಕಿಚ್ಚ ಸುದೀಪ್ ಅವ್ರು ಇದಕ್ಕೊಂದು ಏನಾರು ಸೊಲ್ಯೂಷನ್ ಮಾಡ್ಬೋದು ಅನ್ಕೊಂಡನು. ಆದ್ರೆ ಮಲ್ಲಮ್ಮ ಹಿಂಗೆ ಇರ್ಬೇಕು. ಬೆಂಕಿ ಒಂದೊಂದು ಡೈಲಾಗ್ ಅವಲಕ್ಕ ಅವ ಬೆಂಕಿಗೀತೆ ಹೊಡಿತಾಳೆ ಮಲ್ಲಮ್ಮ. ಸಬ್ಸ್ಕ್ರೈಬ್ ಮಾಡಿರಿ Nm ನ್ಯೂಸ್ ಇದೇ ರೀತಿ.